ಕಥೆ Bharamya hogi nikhilanadaddu. ಲೇಖಕರು ಡಾ.ಶಾಂತಿನಾಥ ದೇಸಾಯಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಆಗಿನ ಕಾಲದಲ್ಲಿ ದಾದಾ ಸಾಹೇಬ್ ಪಾಟೀಲರ ಮನೆಯಲ್ಲಿ ಕೆಲಸಕ್ಕೆ ಒಬ್ಬ ಹಾಳು ಮನುಷ್ಯ ಯಾವಾಗಲೂ ಇದ್ದೇ ಇರುತ್ತಿದ್ದ. ಅವರ ಮೋತಿಕೆರೆ ಹೊಲವನ್ನು ವಂಶ ಪಾರಂಪರಿಕವಾಗಿ ಪಾಲಿನಿಂದ ಮಾಡುತ್ತಾ ಬಂದ ಕಡೆಮನೆ ನಾಗಪ್ಪ ತನ್ನ ಮಕ್ಕಳನ್ನು ದಾದಾ ಸಾಹೇಬರ ಮನೆಗೆ ಒಬ್ಬನಾದ ನಂತರ ಒಬ್ಬನಂತೆ ಕೆಲಸಕ್ಕೆ ಕಳಿಸಿಕೊಡುತ್ತಾ ಬಂದಿದ್ದರಿಂದ ದಾದಾ ಸಾಹೇಬರಿಗಾಗಲಿ ಅವರ ಸೌಭಾಗ್ಯವತಿ ಪದ್ದಕ್ಕನವರಿಗಾಗಲಿ ಆಳು ಮನುಷ್ಯರ ಬಗ್ಗೆ ಯಾವ ಸಮಸ್ಯೆಯೂ ಬಂದಿರಲಿಲ್ಲ. ಕರೆದ ಕೂಡಲೇ ಬನ್ನಿ ಅಪ್ನೋರೆ ಅಮ್ನೋರೆ ಎಂದು ದುಡುದುಡು ಓಡಿ ಬರುವ, ಹೇಳಿದ ಕೆಲಸವನ್ನು ಚಾಚು ತಪ್ಪದೆ ಮಾಡಿ ಮುಗಿಸುವ, ತಪ್ಪಿದರೆ ದಾದಾ ಸಾಹೇಬರಿಂದ ಹೊಡೆಸಿಕೊಳ್ಳಲು ಸದಾ ಸಿದ್ಧನಾದ ತಪ್ಪಾಯ್ತ್ರಿ ಅಪ್ನೋರ, ಇದೊಂದ್ಸಾರಿ ಕ್ಷಮಾ ಮಾಡ್ರಿ ಎಂದು ಕಾಲು ಕಾಲು ಬೀಳುವ. 15-14 ವರ್ಷದ ಹುಡುಗರು ಮೊದಲು ಕಲ್ಲಪ್ಪ ಆಮೇಲೆ ಮಲ್ಲಪ್ಪ ಸದಾ ಸಮೀಪವಿರುವಾಗ ಯಾವ ಕಾಳಜಿಯೂ ಇದ್ದಿಲ್ಲ. ನಿಖಿಲ ಪದ್ದಕ್ಕ ಯಾವುದೋ ಒಂದು ಬಂಗಾಲಿ ಕಾದಂಬರಿಯನ್ನು ದಾದಾ ಸಾಹೇಬರು ಕಣ್ಣು ತಪ್ಪಿಸಿ ಓದಿದ್ದರ ಪರಿಣಾಮವಾಗಿ ನಿಖಿಲ ಎಂಬ ಹೆಸರು ಪಾಟೀಲರ ಮನೆ ಸೇರಿತ್ತು. ಚಿಕ್ಕವನಾಗಿದ್ದಾಗಿನಿಂದ ಮೊದಲು ಕಲ್ಯ ಆಮೇಲೆ ಮಲ್ಯ ಈ ಹಾಳು ಮಕ್ಕಳ ಜೀವದ ಮೇಲೆ ತನ್ನ ಸೊಂಪಾದ ಜೀವನ ನಡೆಸಿದ್ದ. ಯಾವುದಕ್ಕೂ ಮೊದಲು ಕಲ್ಯ ಆಮೇಲೆ ಮಲ್ಯ. ಏ ಕಲ್ಯ, ನಮ್ಮ ಪುಸ್ತಕ ಚೀಲ ತಂದ್ಕೊಡು, ಆ ಶಿಂಪಿಗೆರೆ ಕೃಷ್ಣನ್ ಕಡೆಯಿಂದ ಇವತ್ತಿನಿವತ್ತ ನನ್ನ ಶರ್ಟ್ ಪ್ಯಾಂಟು ತಗೊಂಡ್ ಬಾ. ಏ ಮಲ್ಯ, ನನ್ ಕಿಸೆದಾಗಿನ ರೂಪಾಯಿ ಎಲ್ಲಿ ಹೋತೋ, ನೀನ್ ತಗೊಂಡಿದ್ದಿ? ಮಗನೇ, ತಿರುಗಿಸ್ಕೊಟ್ಟು ಚಲೋ ಆತು, ಇಲ್ದಿದ್ರ ಅಪ್ಪನ್ಗೆ ಹೇಳ್ತೀನಿ, ನಿನ್ ಕುಂಡಿ ಸುಲಿಸ್ತೀನಿ. ಏನ್ಲೇ ಮಗನೇ, ಇಷ್ಟ್ ಸುಡು ಸುಡು ಹಾಲಿನ ಚೊಂಬ ಕೈಯಾಗ ಕೊಟ್ರ ಹ್ಯಾಂಗೋ, ನನ್ ಕೈ ಸಿಟ್ರ ನಿನ್ ಕಾಲ್ ಮುರಿದು ಕೈಯಾಗ ಕೊಡ್ತೀನಿ ಇತ್ಯಾದಿ ಒದರಾಡುತ್ತಾ ಮೊದಲು ಕಲ್ಯಾಣನ್ನು ಆಮೇಲೆ ಮಲ್ಯಾನನ್ನು ಹಿಂಸಿಸುತ್ತಾ ನಿಖಿಲ ತನ್ನ ಇಂಗ್ಲಿಷ್ ಶಾಲೆಯ ವಿದ್ಯಾಭ್ಯಾಸ ಮುಂದುವರೆಸಿದ್ದ. ಅವನ ರ್ಯಾಲಿ ಸೈಕಲ್ ಅಪ್ಪಿತಪ್ಪಿ ಒಂದು ದಿನ ಜಗಜಗ ಅಂತ ಹೊಳೆದಿದ್ದರೆ ಮುಗೀತು, ಮಲ್ಯಾನ ಬೆನ್ನು ಬಾಸಳಿಯಿಂದ ಹೊಳೆಯುವುದೇ. ಹೀಗಿರಲಾಗಿ ಸುಮಾರು 1940ರ ಸುಮಾರಿಗೆ ಎರಡನೇ ಮಹಾಯುದ್ಧ ಶುರುವಾಗಿ ಭಾರತಕ್ಕೆ ಅದರ ಝಳ ಬಡಿಯುವ ಹೊತ್ತಿಗೆ ಕಡೆಮನೆ ನಾಗಪ್ಪ ವಿಷಮಜ್ವರದಿಂದ ಸತ್ತು ಹೋದ. 19-20 ವರ್ಷದ ಕಲ್ಲಪ್ಪ ದಾದಾ ಸಾಹೇಬರ ಮೋತಿಕೆರೆ ಹೊಲವನ್ನು ಅವ್ವ ನಿಂಗೆಯ ಸಹಾಯದಿಂದ ಮಾಡತೊಡಗಿದ. ಮಲ್ಯ ಮಾತ್ರ ಯಾರಿಗೂ ಹೇಳದೆ ಕೇಳದೆ ಹುಬ್ಬಳ್ಳಿಗೆ ಓಡಿ ಹೋಗಿ ಒಬ್ಬ ಮಾರ್ವಾಡಿ ಶೇಟ್ಜಿಯ ಅಂಗಡಿಯಲ್ಲಿ ಕೆಲಸಕ್ಕುಳಿದ. ಆಗ ಬಂತು ಫಜೀತಿ ದಾದಾ ಸಾಹೇಬರ ಮನೆಯಲ್ಲಿ. ಇನ್ನು ಕೆಲಸ ಮಾಡುವರ್ಯಾರು? ಕೆಲವು ದಿನ ಕಲ್ಲಪ್ಪನಿಗಿಂತ ಚಿಕ್ಕವಳು, ಮಲ್ಯಾನಿಗಿಂತ ದೊಡ್ಡವಳಾದ 15-16 ವರ್ಷದ ಗೌರಿಯನ್ನು ಕೆಲಸಕ್ಕೆ ಇಟ್ಟುಕೊಳ್ಳಲಾಯಿತು. ಆದರೆ ದಾದಾ ಸಾಹೇಬರ ದೊಡ್ಡ ಮನೆಯಲ್ಲಿ ಎಷ್ಟು ಕತ್ತಲು ಮೂಲೆಗಳಿದ್ದ ಆ ಹಳೆ ದೆವ್ವಿನಂಥ ಮನೆಯಲ್ಲಿ ಪಾಪ ಗೌರಿಗೆ ಸನ್ನಿಯೇ ಹಿಡಿಯಿತು. ನಿಖಿಲ ಈಗ ಅವನಿಗೂ 16-17 ವರ್ಷ. ಒಂದು ಸಲ ಬಾಗಿಲ ಹಿಂದೆ ಅಡಗಿ ಅವಳಿಗೆ ಬೆದರಿಸಿದನಂತೆ. ಅವಳು ಚಿಟ್ಟನೆ ಚೀರಿ ಹೊರಗೆ ಓಡಿ ಹೋಗಿ ಬಿಕ್ಕಿ ಬಿಕ್ಕಿ ಅತ್ತಳು. ಯಾಕೆ ಏನು ಅಂತ ಪದ್ದಕ್ಕ ಹಾಗೂ ನೆರೆಮನೆಯ ಸೀತಕ್ಕ ಎಷ್ಟು ಪರಿಯಿಂದ ಕೇಳಿದರೂ ಗೌರಿ ತುಟಿ ಪಿಟ್ಟನೆನ್ನಲಿಲ್ಲ.
ಮಾರನೇ ದಿನ ಗೌರಿಯ ತಾಯಿ ನಿಂಗಿ ಬಂದು ಅತ್ತು ಕರೆದು ಮಜ್ಜಿಗೆ ಕೋಣೆಯಲ್ಲಿ ದೆವ್ವ ಬಡಿದವಳಂತೆ ಕೂತ ಗೌರಿಯನ್ನು ಮನೆಗೆ ಕರೆದುಕೊಂಡು ಹೋದಳು. ಆದರೆ ದಾದಾ ಸಾಹೇಬ್ ಪಟೇಲರ ಮನೆಯಲ್ಲಿ ಆಳು ಮನುಷ್ಯರಿಲ್ಲವೆಂದರೆ ಹೇಗೆ? ದಾದಾ ಸಾಹೇಬರು ಕಲ್ಲಪ್ಪನನ್ನು ಕರೆಸಿ ಆರ್ಡರ್ ಕೊಟ್ಟರು. ಕಲ್ಯ, ಯಾರನ್ನಾದ್ರೂ ಹಿಡ್ಕೊಂಡ್ ಬಾ ಮನಿ ಕೆಲ್ಸಕ್ಕ, ಇಲ್ದಿದ್ರ ಹೊಲ ಬಿಡ್ಸ್ಕೊಂತೀನಿ, ಕನಿಷ್ಠ ನಿನ್ ಪಾಲ್ ಕಡಿಮೆ ಮಾಡ್ತೀನಿ, ನನಗ 4 ಚೀಲ ಭತ್ತ ಹೆಚ್ಚಿಗೆ ಇಟ್ಕೊಂತೀನಿ. ಕಲ್ಲಪ್ಪ ಕೈ ಮುಗಿದು, ಇಲ್ರಿ ಅಪ್ಪನವ್ರೆ, ಯಾರನ್ನಾದ್ರೂ ತಂದೆ ಕೊಡ್ತೀನಿ, ಕಾಳಜಿ ಮಾಡ್ಬೇಡ್ರಿ ಎಂದ. ಒಳಗಿನಿಂದ ಪದ್ದಕ್ಕ, ಪಾಪ ಮಲ್ಯ ಆ ಕೆಟ್ಟ ಹುಬ್ಬಳ್ಳ್ಯಾಗ ಬಹಳ ಕಷ್ಟಪಡ್ತಿರ್ಬೇಕು, ಅವನನ್ ಕರೆಸಿ ಅವನಿಗೆ ಹಾದಿ ಹಚ್ಚೋದು ನಿಮ್ ಕರ್ತವ್ಯ ಎಂದು ಅತ್ಯಂತ ಕಳವಳಿಯಿಂದ ಹೇಳಿದಳು. ಇಲ್ಲೇನ್ ಕಡಿಮೆ ಆಗಿತ್ತ ಆ ಪ್ರಾಣಿಗೆ? ಕಲ್ಲಪ್ಪನಿಗೆ ತನ್ನ ತಮ್ಮನ ಮೇಲೆ ಅಭಿಮಾನ ಉಕ್ಕಿ ಬಂದು, ಅವೇನ್ರಿ ಬಾಳ ಮಜದಾಗ ಅದಾನಂತರಿ, ಇನ್ನು ನಮ್ಮೂರ್ ಕಡೆ ಹಾಯೋದೇ ಇಲ್ಲಂತ್ರಿ, ಅಲ್ಲೇ ಏನಾದ್ರೂ ದಂಧೆ ಮಾಡಿ ಬಂಗಳೆ ಕಟ್ಟಿಸ್ಕೊಂತಾನಂತ್ರಿ ಎಂದು ಉತ್ಸಾಹದಿಂದ ನುಡಿದ. ದಾದಾ ಸಾಹೇಬರಿಗೆ ಸಿಟ್ಟು ತಡೆಯುವುದಲಾಗಲಿಲ್ಲ. ಆ ಮಲ್ಯಾಗ ಸಡಲು ಹ್ಯಾಂಗ್ ಬಿಟ್ಟಿರ್ ನೀವು? ನೀನೇ ಹುಬ್ಬಳ್ಳಿಗೆ ಹೋಗಿ ಅವನ್ ಕರ್ಕೊಂಡ್ ಬಾ, ಇಲ್ದಿದ್ರ ನಿನ್ ಹೊಲ ಬಿಟ್ಬಿಡು ನಮ್ದು, ನಿಮ್ಗೂ ಭಾಳ್ ಸೊಕ್ ಬಂದೈತೆ, ಹುಬ್ಬಳ್ಳ್ಯಾಗ ಬಂಗ್ಲೆ ಕಟ್ತಾನಂತ ಬಂಗ್ಲೆ ಎಂದು ಏನೇನೋ ಕೂಗಾಡಿದ. ಇಲ್ರಿ, ನಾ ಯಾರನ್ನಾದ್ರೂ ತಂದು ಹಚ್ತೀನ್ರಿ, ನಮ್ಮಪ್ಪ ಇಲ್ದಿದ್ರ ನಮ್ಗ ಈ ಗತಿ ಬರ್ತಿರ್ಲಿಲ್ರಿ ಎಂದು ಕಣ್ಣಿನಲ್ಲಿ ನೀರು ತಂದ ಕಲ್ಲಪ್ಪ, ನಿಮ್ ಮನಿ ಅನ್ನ ಉಂಡಿವ್ನಿ, ನಿಮ್ ಉಪ್ಪು ತಿಂದಿವ್ನಿ, ನೀವೇ ನಮ್ ತಂದೆ ಇದ್ದಂಗರಿ, ಹೊಲದ ಕೆಲ್ಸನೂ ಮನೆ ಕೆಲ್ಸನೂ ನಾವ್ ಒಬ್ನೇ ಮಾಡೋ ಹಂಗಿದ್ದಿದ್ರಾ ಎಂದು ಗೋಳಾಡಿದ. ದಾದಾ ಸಾಹೇಬರು ಗಂಭೀರವಾದ ದನಿಲಿ, ಅದೇನಿಲ್ಲ ನೋಡು, ಯಾರನ್ನಾದ್ರೂ ತಂದು ಕೊಡೋ ತನಕ ನೀನೇ ಬರ್ಬೇಕು, ಇಲ್ದಿದ್ರ ಈ ಮನಿ ಕೆಲ್ಸ ಎಲ್ಲ ನಾ ಮಾಡ್ಕೋಬೇಕೇನೋ ಕತ್ತಿ ಮಗನೇ ಎಂದು ಕೇಳಿದರು. ಕಲ್ಲಪ್ಪ ಒಂದು ತಿಂಗಳ ತನಕ ಮುಂಜಾನೆ 2 ತಾಸು, ಸಂಜೆಗೆ 2 ತಾಸು ದಾದಾ ಸಾಹೇಬರ ಮನೆಯಲ್ಲಿ ಕೆಲಸ ಮಾಡ ಹತ್ತಿದ. ನಿಖಿಲ ಕುಮಾರನಿಗೆ ಮಾತ್ರ ಬಹಳಷ್ಟು ಕೆಲಸ ತಾನೇ ಮಾಡುವ ಪ್ರಸಂಗ ಬಂತು. ಆತ ಒಳಗೊಳಗೆ ಸಿಡಿಮಿಡಿಗೊಂಡ. ತನ್ನ ಸಾಯಕಲ್ಲನ್ನು ತಾನೇ ಒರೆಸುವುದೆಂದರೆ, ತನ್ನ ಅರಿವೆಗಳನ್ನು ಅಗಸದಿಂದ ತಾನೇ ತೆಗೆದುಕೊಂಡು ಬರುವುದೆಂದರೆ. ಒಂದು ಸಲ ಅವ್ವ, ನಿಖಿಲ್ ಭಾಳ್ ಕಲ್ಲಪ್ಪ ಇನ್ನೂ ಬಂದಿಲ್ಲ, ಮನ್ಯಾಗ ಕಾಯಿ ಪಲ್ಯ ಒಂದೀಟು ಇಲ್ಲ, ಸ್ವಲ್ಪ ಸಾಯಂಕಾಲ ಮೇಲೆ ಭರ್ರನೆ ಹೋಗಿ ಸ್ವಲ್ಪ ಕಾಯಿ ಪಲ್ಯ ತರ್ತೀಯಾ? ಬರೋ ಮುಂದ ಹಾಂಗ ಡಾಕ್ಟರ್ ಕಡೆಗೆ ಹೋಗಿ ನನ್ನ ಹೊಟ್ಟೆ ನೋವಿಗೆ ಔಷಧಿ ತರ್ತೀಯಾ? ಡಾಕ್ಟ್ರಿಗೆ ಗೊತ್ತದ ಅದು ಎಂಥ ನೋವಂತ ಎಂದು ನುಡಿದಿದ್ದಕ್ಕೆ ನಿಖಿಲ ಗುಡುಗಿದ. ಹೋಗ್ ಹೋಗು, ನಾ ಅಂದ್ರ ನಿನ್ನ ಆಳಂತ ತಿಳಿದಿಯೇನು? ದಾದಾ ಸಾಹೇಬರು ಅದೇ ಸಂಜೆ, ನಿಖಿಲ್ ಪ್ಯಾಟೆಗೆ ಹೋಗಿ ಒಂದೆರಡು ಕ್ಯಾಪ್ಸ್ಟನ್ ಪ್ಯಾಕೆಟ್ ತಗೊಂಡ್ ಬರ್ತೀಯಾ ಎಂದು 5 ರೂಪಾಯಿ ಕೊಟ್ಟಾಗ ಮಾತ್ರ ನಿಖಿಲ್ ಸೈಕಲ್ ತಗೊಂಡು ಪೇಟೆಗೆ ಹೋಗಿ 4 ಪಾಕೆಟ್ ತಗೊಂಡು ಬಂದು ಅದೇ ಎರಡನ್ನು ಅಪ್ಪನಿಗೆ ಕೊಟ್ಟು 2 ಪ್ಯಾಕೆಟುಗಳನ್ನು 1 ರೂಪಾಯಿಯನ್ನು ತನ್ನ ಸ್ಪೋರ್ಟ್ಸ್ ಕೋಟಿನಲ್ಲಿಟ್ಟ. ಕೊನೆಗೊಮ್ಮೆ ಕಲ್ಲಪ್ಪ ತನ್ನ ಮಾವನ ಮಗ ಭರಾಮ್ಯನನ್ನು ತನ್ನ ಜೊತೆ ಕರೆದುಕೊಂಡು ಬಂದಾಗ ದಾದಾ ಸಾಹೇಬರ ಮನೆಯಲ್ಲಿ ಎಲ್ಲರಿಗೂ ಖುಷಿಯೋ ಖುಷಿ.
ಭರಮ್ಯ ಹಾಗೆ ಬಹಳ ಸ್ಮಾರ್ಟ್ ಹುಡುಗ. 16-17 ವರ್ಷದ ಗೋಧಿ ಬಣ್ಣದ ಈ ಹುಡುಗ ಅಷ್ಟೇನೂ ಚೆಲುವನಲ್ಲದಿದ್ದರೂ ಅವನ ಮೈಯಲ್ಲಿನ ಚಟುವಟಿಕೆ, ಅವನ ಸಣ್ಣ ಚೂಪು ಕಣ್ಣು, ತುಂಟುತನ ಸೂಚಿಸುವ ತುಟಿಗಳ ಮಾಟ ಇತ್ಯಾದಿಗಳ ಮೂಲಕ ಆಕರ್ಷಕವಾಗಿ ಕಾಣುತ್ತಿದ್ದ. ಮೇಲಾಗಿ ಪ್ಯಾಂಟ್ ಶರ್ಟ್ ಹಾಕಿದ್ದರಿಂದ ಪಟ್ಟಣದ ಧಿಮಾಕು ಅವನ ಮೂಗಿನ ಮೇಲೆ ಮನೆ ಮಾಡಿದಂತೆ ತೋರುತ್ತಿತ್ತು. ಲೋಂಡಾದಲ್ಲಿ ಹೈಸ್ಕೂಲ್ 1ನೇ ಇಯತ್ತೆ ಅಂದರೆ ಈಗಿನ 5ನೇ ಇಯತ್ತೆ ಮಾಡಿಬಿಟ್ಟಿದ್ದರಿಂದ ಎಲ್ಲಾ ಇಂಗ್ಲಿಷ್ ಅಕ್ಷರಗಳನ್ನು, ಕೆಲವು ಇಂಗ್ಲಿಷ್ ಪದಗಳನ್ನು ಓದಲು ಕಲಿತಿದ್ದ. ಲೋಂಡಾ ಜಂಕ್ಷನ್ನಿನಲ್ಲಿ ಗೋವಾದಿಂದ ಬರುವ ಬಹಳ ಜನರ ಸಲುವಾಗಿ ಬೆಂಗಳೂರು ಪುಣಾ ಗಾಡಿಯಲ್ಲಿ ಜಾಗ ಹಿಡಿದು ಹಣ ಗಳಿಸುವ ಕಲೆ ಸಾಧಿಸಿದ್ದ. ಗೋವಾ ಜನರ ಬ್ಯಾಸ್ಕೆಟಿನಲ್ಲಿಯ ಪೇನಿ ಬಾಟ್ಲಿಯ ರುಚಿಯೂ ಗೊತ್ತಿತ್ತು. ಸೇದಿ ಒಗೆದ ಸಿಗರೆಟ್ ತುಂಡುಗಳ ಸುವಾಸನೆಯೂ ಗೊತ್ತಿತ್ತು. ಕಲ್ಲಪ್ಪನ ಮಾವ ಬಂಗಾರಪ್ಪ ಮೊದಲು ಶೆಟ್ಟರ ಹೊಲ ಮಾಡುತ್ತಿದ್ದ. ಆದರೆ ಇನ್ನು ಸ್ವಂತ ಹೊಲ ಮಾಡದೆ ಉಳಿಗಾಲವಿಲ್ಲವೆಂದು ಮೊದಲೇ ತಿಳ್ಕೊಂಡಂತಹ ಶೆಟ್ಟರು ಬಂಗಾರಪ್ಪನನ್ನು ಬಿಡಿಸಿದ ನಂತರ ಆತ ಕೂಲಿ ಕೆಲಸಕ್ಕೆಂದು ಲೋಂಡಾ ಜಂಕ್ಷನ್ಗೆ ಹೋಗಿ ಅಲ್ಲೇ ಗುಡಿಸಲು ಕಟ್ಟಿ ಇರ್ತಿದ್ದ. ತನ್ನ ಮಗಳಾದ ಚಂದ್ರೆಯನ್ನು ಕಲ್ಲಪ್ಪನಿಗೆ ಕೊಡಬೇಕೆಂದು ಬಂಗಾರಪ್ಪನಿಗೆ ತೀವ್ರವಾದ ಇಚ್ಛೆ. ಯಾಕೆಂದರೆ ಕಲ್ಲಪ್ಪ ಈಗ ಒಳ್ಳೆಯ ಭವಿಷ್ಯವಿದ್ದ ರೈತ, ಮೈಮುರೆ ದುಡಿದು ಹೆಂಡತಿ ಮಕ್ಕಳ ಹೊಟ್ಟೆಗೆ ಹಾಕಲು ಶಕ್ತನಾದ ರೈತ. ಆದ್ದರಿಂದ ಆತ ನಮ್ಮೂರಿಗೆ ಬಂದು ಕಲ್ಲಪ್ಪನನ್ನು ಮದುವೆಯ ಬಗ್ಗೆ ಕೇಳಿದ. ಕಲ್ಲಪ್ಪನೂ ಹಾಗೆ ಬೆರಕಿ, ಮೊದಲು ಭರ್ಯಾಮನ್ನು ಸಾಹೇಬ್ರ ಮನೆಯಾಗ ಕೆಲಸ ಮಾಡಕ ಕಳಿಸ್ಕೊಟ್ರೆ ಆಮೇಲೆ ಮದ್ವೆ ಮಾತು ಎಂದು ಹೇಳಿದ. ತಂಗಿಯ ಮೇಲಿನ ಪ್ರೀತಿಯಿಂದ ಭರಮ್ಯ ಬಂದು ದಾದಾ ಸಾಹೇಬರ ಮನೆ ಸೇರಿದ. ಭರಮ್ಯ 7-8 ದಿನ ಅತ್ಯಂತ ಖುಷಿಯಲ್ಲಿ ಕಳೆದ. ಎಲ್ಲರೂ ಅವನ ಅಚ್ಚೆ ಮಾಡುವವರೇ. ಪದ್ದಕ್ಕ ಅವನಿಗೆ ನಿಖಿಲನ ಹಳೆಯ ಗಟ್ಟಿಯಾದ ಪ್ಯಾಂಟು ಶರ್ಟು ಹುಡುಕಿ ಕೊಟ್ಟಳು. ಪಾಪ ಊರು ಸುತ್ತಾಡ್ಕೊಂಡು ಬರಲಿ ಎಂದು ಆತನಿಗೆ ಮೇಲಿಂದ ಮೇಲೆ ಪೇಟೆಗೆ ಕಳಿಸಿಕೊಟ್ಟಳು. ಅಪೇಕ್ಷೆಗಿಂತ ನಾಲ್ಕಾರಣೆ ಹೆಚ್ಚು ಖರ್ಚಾದರೂ ಇರಲಿ, ಪಾಪ ಚಹಾ ಗಿಹ ಕುಡಿದಿರಬೇಕು ಎಂದು ಸುಮ್ಮನಿರುತ್ತಿದ್ದಳು. ದಾದಾ ಸಾಹೇಬರು ಭರ್ಯಾಮನಿಗೆ ಮಜ್ಜಿಗೆ ಕೋಣೆಯಲ್ಲಿ ಮಲಗಲು ಒಂದು ಹಳೆ ಹರಕು ಗಾದಿಯನ್ನೇ ಕೊಟ್ಟರು. ಅಲ್ಲಲ್ಲಿ ಹರಿದಿದ್ದರೇನಾಯಿತು, ಮುಖ್ಯ ಮೆತ್ತಗಾದ ಗಾದಿಯಲ್ಲವೇ ಅದು. ನಿಖಿಲ ಕುಮಾರನೂ ಸ್ವಲ್ಪ ಕಾಳಜಿಪೂರ್ವಕವಾಗಿಯೇ ಆದಷ್ಟು ಕಡಿಮೆ ಕೆಲಸ ಹೇಳಿದ. ತನ್ನ ರ್ಯಾಲಿ ಸೈಕಲನ್ನು ತಾನೇ ಒರೆಸಿಕೊಂಡು ಹೋಗಹತ್ತಿದ. ಸಾವಕಾಶವಾಗಿ ಭರ್ಯಮನ ಆಸೆಗಣ್ಣು ರ್ಯಾಲಿ ಸೈಕಲ್ ಮೇಲೆ ಬಿತ್ತು. ಒಂದು ದಿನ ಮುಂಜಾನೆ ಎದ್ದವನೇ ಅದನ್ನು ಚೆನ್ನಾಗಿ ನೀರಿನಿಂದ ತೊಳೆದು ಗಸಗಸ ಒರೆಸಿ ಚಕ್ ಚಕ್ ಹೊಳೆಯುವಂತೆ ಮಾಡಿಟ್ಟ. ಅವನ ಚೂಪುಗಣ್ಣಿನಲ್ಲಿಯ ತೀವ್ರ ಆಸ್ತೆ ನೋಡಿ ಪದ್ದಕ್ಕ ಕೇಳಿದಳು, ಭರಮ, ನಿನಗೆ ಸೈಕಲ್ ಬರ್ತದೇನೋ? ಅವನ ಮನಸ್ಸಿಗೆ ಹಿತವಾಗಲೆಂದು ಅವಳು ಭರಮ್ಯ ಬಂದ ದಿನದಿಂದ ಅವನಿಗೆ ಭರಮ ಎಂದೇ ಸಂಬೋಧಿಸುತ್ತಿದ್ದಳು. ಸೈಕಲ್ ರೀ ಬರ್ದೇನ್ ಮಾಡ್ತದ್ರಿ, ಕಲ್ತು ಬಾಳ ಹಳೆ ಮಾತಾಗೈತಿ. ಅಲ್ರಿ ವೈನಿ, ಪ್ಯಾಟೆಗೆ ಹೋಗ ಮುಂದ ವೈಲೇನ್ರಿ ಸೈಕಲ್ಲು? ನಿಖಿಲ ಸೈಕಲ್ ಅಂದ್ರೆ ತನ್ನ ಪ್ರಾಣ ಇದ್ದಂಗ ಮಾಡ್ತಾನ, ಅದಕ್ಕೆ ಯಾರಿಗೂ ಕೈ ಹಚ್ಚಕ ಕೊಡೋದಿಲ್ಲ ಅವ. ಇಂದ ವರ್ಸಿದಂಗ ದಿನ ವರ್ಸು ಕೆಲ್ಸ ನಿಂದು. ನನ್ಗೆ ಸೈಕಲ್ ರಿಪೇರಿ ಕಂಪ್ಲೀಟ್ ಬರ್ತದ್ರಿ. ಅದೇನೇ ಇರ್ಲಿ, ಸದ್ಯಕ್ಕಂತೂ ನೀನು ನಿಖಿಲ ಕುಮಾರನಿಗೆ ಸೈಕಲ್ ಕೇಳ್ಬೇಡ, ಗೊತ್ತದ ಬರ್ಮಾ? ನೀನ್ ಕೇಳೋದು, ಆತ ಇಲ್ಲೋ ಅನ್ನೋದು, ಸಿಟ್ಟಿಗೇಳೋದು ಯಾಕ್ ಬೇಕು ಎಲ್ಲ?
ಕೇಳೋದಿಲ್ಲೇನ್ರಿ ವೈನಿ ಎಂದು ಭರಮ್ಯ ತನ್ನ ತುಟಿ ಸ್ವಲ್ಪ ಮುಂದೆ ಚಾಚಿದ. ಭರಮ, ನನಗೆ ಅವ್ವನವರ ಅಂತನ್ನು, ವಹಿನಿ ಅಂತ ಯಾಕಂತೀಯೋ? ಲೋಂಡ ಬೆಳಗಾವ್ ಕಡೆರಿ ವೈನಿನಿ ಅಂತಾರ್ರಿ, ಅದೇ ಬಾಳ ಮಾಡ್ರನ್ ಅನ್ಸ್ತದ್ರಿ. ಭರಮ್ಯ ನಕ್ಕ. ಮುಂದೆ 7-8 ದಿನಗಳ ನಂತರ ಭರಮ್ಯ ದಾದಾ ಸಾಹೇಬರ ಮೇಲೆ ಏನು ಮಾಡಿ ಮಾಡಿದನೋ ಏನೋ, ನಿಖಿಲನ ಸಮ್ಮುಖದಲ್ಲಿ ದಾದಾ ಸಾಹೇಬರು ಭರಮ್ಯನನ್ನು ಕರೆದು, ಏ ಭರಮ್ಯ, ಸೈಕಲ್ ತಗೊಂಡೋಗಿ ಆ ಲಘುನೆ ಕಟ್ಟಿ ಮಾಸ್ತ್ರನ್ನು ಕರ್ಕೊಂಡ್ ಬಾ, ಬರೋ ಮುಂದ 2 ಪ್ಯಾಕ್ ಕ್ಯಾಪ್ಸ್ಟನ್ ತಗೊಂಡ್ ಬಾ ಎಂದು ಹೇಳಿ ಕೂಡಲೇ, ನಿಖಿಲ, ಎರಡನೇ ಸಾರಿ ಆದರೂ ಮ್ಯಾಟ್ರಿಕ್ ನೀನ್ ಪಾಸಾಗ್ಲೇಬೇಕು. ಮ್ಯಾಟ್ರಿಕ್ ಪಾಸಾಗದೆ ನೀನ್ ಕಾಲೇಜ್ಗೆ ಹ್ಯಾಂಗ್ ಹೋಗವ? ಅದಕ್ಕೆ ಕಟ್ಟಿ ಮಾಸ್ತರ್ಗೆ ಬರ ಕೇಳಿನಿ. ಒಮ್ಮೆಲೆ ಪಂಚರಾದ ನಿಖಿಲ ತುಟಿ ಪಿಟೆನನ್ನದೇ ಸಾಯಕಲ್ಲಿನ ಕೀಲಿಕೈ ಭರಮ್ಯನ ಕೈಲಿಟ್ಟ. ಅಂದಿನಿಂದ ಭರಮ್ಯ ತನಗೆ ಬೇಕಾದ ಆದರೆ ಮನೆಗೆಲಸಕ್ಕೆ ಮಾತ್ರ ಸೈಕಲ್ ಉಪಯೋಗಿಸತೊಡಗಿದ. ಪದ್ದಕ್ಕನ ಕೆಲಸಗಳನ್ನಂತೂ ಛಟ್ ಪಟ್ ಮಾಡಿ ಮುಗಿಸುತ್ತಿದ್ದರಿಂದ ಭರಮ್ಯ ಅವಳ ಅತ್ಯಂತ ಮೆಚ್ಚುಗೆಯ ಆಳುಮಗನಾದ. ಹೀಗೆ ಹಲವಾರು ತಿಂಗಳು ಉರುಳುವುದರಲ್ಲಿ ಭರಮ್ಯನಲ್ಲಿ ನಿಖಿಲನ ಬಗ್ಗೆ ವಿಚಿತ್ರವಾದ ಅಸೂಯೆ ಮೂಡತೊಡಗಿತು. ತನಗೂ ನಿಖಿಲನಿಗೂ ಏನಂತರ? ತಾ ಮಾತ್ರ ಮಜ್ಜಿಗೆ ಕೋಣೆಯಲ್ಲಿ ಹರಿದ ಹಾಸಿಗೆಯಲ್ಲಿ ನಿದ್ದೆ ಇಲ್ಲದೆ ಹೊರಳಾಡಬೇಕು. ನಿಖಿಲನು ಅಟ್ಟದ ಮೇಲೆ ಜಿರುಗುಡುವ ಸ್ಪ್ರಿಂಗಿನ ಮಂಚದ ಮೇಲೆ ಮೆತ್ತನೆಯ ಹಾಸಿಗೆಯಲ್ಲಿ ರಾಜಕುಮಾರನಂತೆ ಉರುಳಾಡಬೇಕು. ಕಲಿತಿದ್ದರೆ ತಾನು ಮ್ಯಾಟ್ರಿಕ್ಕು, ಇಂಟರು, BA ವಗೈರೆಯಾಗಿ ದೊಡ್ಡ ಸಾಹೇಬನಾಗುತ್ತಿದ್ದೆ. ಆ ದಡ್ಡ ನಿಖಿಲನಿಗೆ ಮ್ಯಾಟ್ರಿಕ್ ಪಾಸಾಗುವುದೆಂದ್ರೇನೆ ಮಹಾ ಕಠಿಣವಾಗಿದೆ. ಆದರೆ ಅವನ ದಿಮಾಕೆಂದ್ರೆ ಜವಾಹರ್ಲಾಲ್ ನೆಹರು ಅವರ ಮನೆತನದಲ್ಲಿ ಹುಟ್ಟಿ ಇಡೀ ಜಗತ್ತಿನಲ್ಲಿ ಓಡಾಡಿ ಬಂದವನಂತೆ. ತನ್ನ ರ್ಯಾಲಿ ಸೈಕಲ್ ಎಂದರೆ ಬ್ಲೂಬರ್ಡ್ ರೇಸಿಂಗ್ ಕಾರ್ ಅಂತ ತಿಳ್ಕೊಂಡಾನೋ ಏನೋ. ಲೇ ಭರಮ್ಯ, ಲಘು ಹೋಗಿ ಇಸ್ತ್ರಿ ಅರ್ವಿ ತಗೊಂಡ್ ಬಾ, ನನಗೆ ಬ್ಯಾಡ್ಮಿಂಟನ್ ಮ್ಯಾಚ್ ನೋಡಕ ಹೋಗ್ಬೇಕು, ಹೋಗು ಪಟಕನೆ ತಗೊಂಡ್ ಬಾ, ಹೋಡು ನಿಖಿಲ ಕೂಗಿದ. ಭರಮ್ಯ ನಿಂತಲ್ಲಿಯೇ ನಿಂತ. ನನಗೆ ಭರಮ್ಯ ಅನ್ಬೇಡ್ರಿ ನಿಖಿಲ್ ಸಾಹೇಬ್ರ, ಭರಮ ಅಂತಂದ್ರಿ. ಸಾಹೇಬ್ರು ವೈಮಿನಿಯವರು ಇಬ್ಬರು ಭರಮ ಅಂತ ಅಂತಾರ ಎಂದು ಗಡುಸು ಧ್ವನಿಯಲ್ಲಿ ನುಡಿದ. ಏನ್ಲ ಭರಮ್ಯ ಅಂದ್ರೆ ನಿನ್ಗೆ ಮೈಗ್ ತೂತ್ ಬೀಳ್ತಾವೆನ್ಲ ಮಗನೇ? ಭರಮ್ಯ ಅನ್ಬೇಡಂತ ಅಂದ್ರ ಏನ್ ಬ್ರಹ್ಮಕುಮಾರ ಅಂತ ಅನ್ಲೋ? ನಿಖಿಲನ ಧ್ವನಿ ತೀಕ್ಷ್ಣವಾಗಿತ್ತು. ನನ್ಗ ಮಗ ಅನ್ಬೇಡ್ರಿ, ಬೇಕಾದ್ರೆ ಭರಮ್ಯ ಅನ್ರಿ ಭರಮ್ಯ ಅಂದ. ಮತ್ತ ಬ್ರಹ್ಮಕುಮಾರ ನನ್ನ ಹೆಸರಲ್ರಿ, ಬರಮ್ರಿ ನನ್ನ ಹೆಸರು. ಎಷ್ಟು ದಿಮಾಕ್ಲೆ ನಿಂದು, ಇಷ್ಟು ದಿಮಾಕಿದ್ದವ್ರು ಬ್ಯಾರೆ ಅವರ ಮನೆಯಾಗ ಹಾಳಾಗಿ ನಿಲ್ಬಾರ್ದು. ನಾಯೇನು ಹೋಗ್ಲಿಕ್ಕೆ ತಯಾರಾಗೇ ಇದ್ದೀನಿ. ವೈನಿಯವ್ರಿಗೆ ಹೇಳ್ರಿ, ಅವ್ರು ಹೋಗಂದ್ರ ನಾ ಹೋಗೇ ಬಿಡ್ತೀನಿ. ನನಗೇನು ಬೇಕಾದಷ್ಟು ಕೆಲಸ ಸಿಗ್ತಾವ. ಭರಮ್ಯ ಅತ್ಯಂತ ಸಂಯಮದಿಂದ ನುಡಿದ. ಏನ್ಲೇ ನಮ್ಮ ಉಪಕಾರಕ್ಕೆ ಬಂದಿ ಏನಿಲ್ಲಿ? ನಾ ಏನು ನಿಮ್ಮ ಉಪಕಾರಕ್ಕೆ ಬಂದಿಲ್ಲ, ನೀವು ನನ್ನ ಉಪಕಾರಕ್ಕೆ ನನ್ನ ಇಟ್ಕೊಂಡಿಲ್ಲ. ನಿಮ್ಮದು ಒಂದು ಗರ್ಜೈತಿ, ನನ್ನದು ಒಂದು ಗರ್ಜೈತಿ. ನಾನ್ ಕೆಲಸ ಮಾಡ್ತೀನಿ, ನೀವು ಊಟ ಹಾಕ್ತೀರಾ, ಮ್ಯಾಲ ರೊಕ್ಕ ಕೊಡ್ತೀರಾ. ಆದ್ರ ನನಗೆ ಅಪಮಾನ ಮಾಡೋ ಹಕ್ಕು ನಿಮಗಿಲ್ಲ. ಅಪಮಾನ ಎಂಥದಲೇ ಮಗನೇ? ಮಗನ ಅಂದ್ರ ನಮ್ಮ ಅವ್ವಂಗೆ ಬೈದಂಗಾಗ್ತೈತ್ರಿ ಜ್ವಾಕಿ. ಹಾಂಗೆಲ್ಲ ನೀವಂದ್ರೆ ನಾನು ಹಾಂಗೆ ಅನ್ಬೇಕಾಗ್ತೈತಿ ಜ್ವಾಕಿ. ಏ ಏ ಏ ನಾಲಿಗೆ ಬಿಗಿ ಹಿಡಿ, ಕೊಂದೆನ್ ನೋಡ್ ನಿನ್ನ.
ನಿಖಿಲನ ಸಿಟ್ಟು ಹಾಗೆ ನಿಜಕ್ಕೂ ಕಡಿಮೆಯಾಗತೊಡಗಿತ್ತು. ಕೊಂದ್ರೆ ನೋಡ್ರಿ ಎಂದು ಭರಮ್ಯ ತನ್ನ ಗೋಣೆತ್ತಿ ನಿಖಿಲನ ಮುಂದೆ ನಿಂತ. ತಗೋರಿ ಒಂದ್ ಚಾಕು, ಅದನ್ ನಾನೇ ತಂದ್ಕೊಡಲೇನು? ತಗೋರಿ, ನನ್ ಗೋಣು ಕೊಯ್ದ್ಬಿಡ್ರಿ. ನಗ ಚಾಟಕಿ ಮಾಡ್ಬೇಡ ಹ್ಯಾಂಗ್ ಬರ್ಮ್ಯಾ, ಹೋಗು ಸೈಕಲ್ ತಗೊಂಡು ಹೋಗು, ನನ್ಗ ಒಂದು ಕ್ಯಾಪ್ಸ್ಟನ್ ಪ್ಯಾಕೆಟ್ ತಗೊಂಡ್ ಬಾ, ತರ್ರಿಲ್ಲಿ ರೊಕ್ಕ. ಭರಮ್ಯನು ತಣ್ಣಗಾದ. ಮತ್ತ ಯಾರಿಗೂ ಹೇಳಿಲ್ಲ ಹೌದಿಲ್ಲೋ ನಾನ್ ಸಿಗರೇಟ್ ಸೇದ್ತೀನಿ ಅಂತ? ಅದ ನಾನು ಹ್ಯಾಂಗ್ ಹೇಳ್ರಿ, ಯಾಕಂತಂದ್ರ ನಾನು ಸೇದ್ತೀನಿ, ಹೆಚ್ಚಾಗಿ ಬೀಡಿ ಸೇದ್ತೀನಿ, ಸಿಗರೇಟ್ ಸಿಕ್ಕಾಗ ಸಿಗರೇಟು. ಇಬ್ಬರು ಒಬ್ಬರನ್ನೊಬ್ಬರು ದುರುಗುಟ್ಟಿ ನೋಡಿದರು. ತಮ್ಮಿಬ್ಬರ ನಡುವೆ ಒಂದು ಯುದ್ಧ ಶುರುವಾಗಿದೆ ಎಂದು ಇಬ್ಬರಿಗೂ ಅನಿಸಿ ಹೋಯಿತು. ಮುಂದೆ ನಿಖಿಲನಿಗೆ ತನ್ನ ರ್ಯಾಲಿ ಸೈಕಲನ್ನು, ಕ್ಯಾಪ್ಸ್ಟನ್ ಸಿಗರೇಟ್ಗಳನ್ನು ಕಾಪಾಡುವುದು ಒಂದು ಕೆಲಸವೇ ಆಯಿತು. ನಿಖಿಲ ಫುಟ್ಬಾಲ್ ಆಡಲಿಕ್ಕೆ ಹೋದನೋ, ಭರಮ್ಯ ಅವನ ಸೈಕಲ್ ತೆಗೆದುಕೊಂಡು ಮನೆಯ ಕೆಲಸಗಳ ನೆವ ಮಾಡಿ ಊರೆಲ್ಲ ಸುತ್ತಾಡಿ ಬರುವ. ಎರಡನೇ ಮಹಾಯುದ್ಧದ ದಿನಗಳಲ್ಲವೇ ಅವು. ಚಿಮಣಿ ಎಣ್ಣೆ, ಅಕ್ಕಿ, ಜೋಳ, ಗೋಧಿ ಎಲ್ಲದಕ್ಕೂ ಕ್ಯೂದಲ್ಲಿ ನಿಲ್ಲಬೇಕಾಗುತ್ತಿತ್ತು. ಭರಮ್ಯನಿಗೆ ಕೆಲಸಗಳೇ ಕೆಲಸಗಳು. ನಿಖಿಲ ಅವ್ವನ ಮುಂದೆ ಕೂಗಾಡಿ ಗೋಣೊಡಿದ. ಆದರೆ ಭರಮ್ಯನ ಪ್ರಭುತ್ವ ಎಳ್ಳಷ್ಟು ಕಡಿಮೆಯಾಗಲಿಲ್ಲ. ಅವ್ವನೂ ಭರಮ್ಯನಿಗೆ ಸಾಮೀಲಾದಳಂತೆ ಕಂಡಳು. ಏನ್ ಬಿಡೋ ನಿಖಿಲ, ದಿನಕ್ಕ ಸ್ವಲ್ಪ ತಾಸ್ ದಿಡು ತಾಸ್ ಮನಿ ಕೆಲ್ಸ ಸಲುವಾಗಿ ಸೈಕಲ್ ಉಪಯೋಗ ಮಾಡಿದ್ರ ಏನ್ ತಪ್ಪಾತು? ನೀನು ಹಂಗ ಸಣ್ಣ ಹುಡುಗರಂಗ ಮಾಡಬಾರ್ದು. ಇನ್ಮ್ಯಾಲ ಸೈಕಲ್ ಪೈಕಲ್ ಆಳ್ ಮನುಷ್ಯರಿಗೆ ಬಿಡೋ ಯೋಗ ಬಂದದ ಗೊತ್ತದೇನೋ? ಇಲ್ಲೋ ಸಾಹೇಬ್ರಿಗೆ ವಿಮ್ಕೋ ಕಡ್ಡಿ ಪೆಟ್ಟಿಗೆಯ ಏಜೆನ್ಸಿ ಸಿಕ್ಕೈತೆ. ಯುದ್ಧದ ಕಾಲ, ಇನ್ಮ್ಯಾಲ ಮನ್ಯಾಗ ರೊಕ್ಕವೇ ರೊಕ್ಕ, ಇಷ್ಟರಲ್ಲೇ ಕಾರ್ ತಗೊಳ್ಳೋರಿದ್ದಾರೆ ಎಂದು ಪದ್ದಕ್ಕ ನಿಖಿಲನ ಸಮಜೂತ ತೆಗೆದಳು. ಕಾರ್? ವಾವ್! ನಿಖಿಲನ ಬಾಯಲ್ಲಿ ನೀರು ಬಿಟ್ಟಿತು. ಕೂಡಲೇ, ಮುಂದೇನೋ ಹಂಗಂದ್ರೆ ಭರಮ್ಯನ ಡ್ರೈವರ್ ಮಾಡುವವರು ನೀವು, ಹೌದಲ್ಲೋ? ಹೌದಾ ಮತ್ತ, ಇಲ್ದಿದ್ರ ನೀ ಹಾಗೋ ಏನೋ ಡ್ರೈವರು? ಬೆಳಗಾವಿಯಿಂದ ಒಂದು ಸೆಕೆಂಡ್ ಹ್ಯಾಂಡ್ ಫೋರ್ಡ್ ಗಾಡಿ ಬಂತು. ಅದರ ಕೂಡ ಒಬ್ಬ ಕಾಸೀಮ ಎಂಬ ಮುಸಲ್ಮಾನ ಡ್ರೈವರನು ಬಂದ. ಆತ ತಾನಿದ್ದ 5-6 ತಿಂಗಳಲ್ಲಿ ಭರಮ್ಯನಿಗೆ ಡ್ರೈವಿಂಗ್ ಕಲಿಸಿದ. ಕಾರಿನ ಸಣ್ಣ ಪುಟ್ಟ ರಿಪೇರಿಗಳನ್ನು ಕಲಿಸಿದ. ಮುಂದೆ 8 ದಿನಗಳಲ್ಲಿ ಬರ್ತೇನೆಂದು ಬೆಳಗಾವಿಗೆ ತಿರುಗಿ ಹೋದವನು ಒಂದು ತಿಂಗಳಾದರೂ ಬರಲಿಲ್ಲ. ಚೌಕಾಸಿ ಮಾಡಲಾಗಿ ಆತ ಮಿಲಿಟರಿ ಸೇರಿ ದೊಡ್ಡ ದೊಡ್ಡ ಟ್ರಕ್ಕುಗಳನ್ನು, ಜೀಪುಗಳನ್ನು ಹೊಡೆಯುವ ಡ್ರೈವರ್ ಆಗಿದ್ದಾನೆ ಎಂದು ತಿಳಿಯಿತು. ಭರಮ್ಯ ಅನಾಯಾಸವಾಗಿ ದಾದಾ ಸಾಹೇಬರ ಡ್ರೈವರ್ ಆದ. ಇದೇ ವೇಳೆಗೆ ಗಾಂಧಿ ಚಳವಳಿಯ ಗಾಳಿ ಅತ್ಯಂತ ರಭಸದಿಂದ ಬೀಸಿ ನಮ್ಮೂರಲ್ಲಿಯೂ ಜನ ಜಾಗೃತಿಯಾಯಿತು. ದಾದಾ ಸಾಹೇಬರಿಗೂ ಗಾಂಧಿ ಟೋಪಿ ಹಾಕಿದರು. ಭರಮ್ಯ ಅಂತೂ ಗಾಂಧಿ ಟೋಪಿ ಹಾಕಿಕೊಂಡು ಪ್ರಭಾತ್ ಪೇರಿಯಲ್ಲಿಯೂ ಅಡ್ಡಾಡಿ ಬರತೊಡಗಿದ. ನಿಖಿಲ ಟೋಪಿ ಹಾಕಲಿಲ್ಲ. ಆದರೆ ಅಟ್ಟದ ಮೇಲಿನ ತನ್ನ ಕೋಣೆಯಲ್ಲಿ ಗಾಂಧಿ, ನೆಹರು, ಸುಭಾಷ್ ಚಂದ್ರ ಬೋಸರ ಫೋಟೋ ಹಾಕಿದ. ಭರಮ್ಯ ಮಾತ್ರ ತನ್ನ ಮಜ್ಜಿಗೆ ಕೋಣೆಯಲ್ಲಿ ಭಗತ್ ಸಿಂಗನ ಚಿಕ್ಕ ಫೋಟೋ ಮಾಡಿನಲ್ಲಿಟ್ಟ. ಭಗತ್ ಸಿಂಗನ ಹ್ಯಾಟು, ಚೂಪಾದ ಮೀಸೆಗಳು ಭರಮ್ಯನಿಗೆ ಸ್ಫೂರ್ತಿ ಸ್ಥಾನಗಳಾದವು. ಇಲ್ಲಿಗೆ ಡಾಕ್ಟರ್ ಶಾಂತಿನಾಥ ದೇಸಾಯಿರವರು ಬರೆದ ಭರಮ್ಯ ಹೋಗಿ ನಿಖಿಲನಾದದ್ದು ಎಂಬ ಕಥೆಯ ಮೊದಲ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹಲವಾರು ಕಥೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.